ಸಹ್ಯಾದ್ರಿಯ ಮಡಿಲಿನಲ್ಲಿ ಮಲಗಿರುವ ಒಂದು ಪುಣ್ಯಕ್ಷೇತ್ರ, ಇತಿಹಾಸ ಪ್ರಸಿದ್ಧ ಪುರಾತನವಾದ ಒಂದು ದೇವಸ್ಥಾನ ಶ್ರೀ ಕ್ಷೇತ್ರ ಮಂಜುಗುಣಿ ವೆಂಕಟೇಶ್ವರ ದೇವಸ್ಥಾನ. ಇಲ್ಲಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಕ್ಷೇತ್ರ ಇರುವುದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಶಿರಸಿಯಿಂದ ಕುಮಟಾಕ್ಕೆ ಹೋಗುವ ಮಾರ್ಗದಲ್ಲಿ ಸುಮಾರು 27 ಕಿಲೋಮೀಟರ್ಗಳಷ್ಟು ಕ್ರಮಿಸಿದರೆ ನಾವು ಈ ಸುಂದರವಾದ ತಾಣವನ್ನು ತಲುಪಬಹುದು. ಆಗಿರುವಂಥ ಈ ಜಾಗವನ್ನು ಮಂಜುಗುಣಿ ಅಂತ ಕರೆಯಲಾಗತ್ತೆ. ಇದೇ ಶ್ರೀ ವೆಂಕಟರಮಣ ದೇವಾಲಯ. ತುಂಬ ಪುರಾತನವಾದ ದೇವಾಲಯ ಇದು. ಕ್ಷೇತ್ರ ಪುರಾಣ ಹೇಳುವಂತೆ ಸುಮಾರು 9ನೇ ಶತಮಾನದಲ್ಲಿ ತಿರುಪತಿಯಿಂದ ತಿರುಮಲ ಯೋಗಿಗಳು ತೀರ್ಥಯಾತ್ರೆ ಹೊರಟು ಈ ಒಂದು ಸುಂದರವಾದ ರಮಣೀಯ ಜಾಗಕ್ಕೆ ಬರ್ತಾರೆ. ಇಲ್ಲಿಯ ನಿಸರ್ಗ ರಮಣೀಯ ಗುಹೆಯ ಮಧ್ಯದಲ್ಲಿ ಅವರು ತಪೋನಿರತರಾಗಿರ್ತಾರೆ. ಅಲ್ಲಿಯ ಪಕ್ಕದಲ್ಲಿ ಹರಿಯುವ ನದಿಯ ಶಿಲೆಯ ಮೇಲೆ ಅವರಿಗೆ ಶಂಖಚಕ್ರ ಗದಾಧಾರಿಯಾಗ್ಬಿಟ್ಟು ಧನುರ್ಬಾಣಗಳನ್ನು ಹಿಡಿದು ವಿರಮಿಸ್ತಾ ಇರುವಂತಹ ಶ್ರೀ ವೆಂಕಟೇಶ್ವರನ ಒಂದು ವಿಗ್ರಹ ಗೋಚರವಾಗತ್ತೆ. ಅವರು ಆ ಕಲ್ಲಿನಿಂದ ಆ ಮೂರ್ತಿಯನ್ನು ತೆಗೆದುಕೊಂಡು ಬಂದು ಈ ಒಂದು ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದರು ಅಂತ ಹೇಳಲಾಗತ್ತೆ. ನೀವು ಕೂಡ ಶ್ರೀ ವೆಂಕಟೇಶ್ವರನ ಒಂದು ದರ್ಶನವನ್ನು ಪಡೆದುಕೊಳ್ಳಿ. ಪುಟ್ಟದಾದ ವಿಗ್ರಹ ಶಂಖಚಕ್ರ ಗದೆಯೊಂದಿಗೆ.
ತಿಳ್ಕೋಣ ಬನ್ನಿ ವೀಕ್ಷಕರೇ. ಈ ಯಾಣ ಕರ್ನಾಟಕದ ಅತಿ ಸುಂದರ ಜಾಗಗಳಲ್ಲೊಂದು. ಇದು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದ ಬಳಿಯ ಒತ್ತಾದ ಕಾಡುಗಳ ಮಧ್ಯೆ ಇರುವ ಕರಿಕಲ್ಲಿನ ಶಿಖರಗಳ ಒಂದು ಸುಂದರ ತಪ್ಪಲು. ಇದನ್ನ ಪಶ್ಚಿಮ ಘಟ್ಟಗಳ ಕಿರೀಟ ಅಂತ ಕರೀತಾರೆ. ಈ ಯಾಣ ಜಗತ್ತಿನ ಅತ್ಯಂತ ತೇವಭರಿತ ಪ್ರದೇಶಗಳಲ್ಲಿ ಇದು ಕೂಡ ಒಂದು. ಮತ್ತೆ ಕರ್ನಾಟಕದ ಅತ್ಯಂತ ಸ್ವಚ್ಛ ಪ್ರದೇಶ ಹಾಗೂ ಭಾರತದಲ್ಲಿ ಎರಡನೇ ಅತ್ಯಂತ ಸ್ವಚ್ಛವಾದ ಹಳ್ಳಿ ಅಂತ ಹೆಸರಾಗಿದೆ. ವೀಕ್ಷಕರೇ, ನೀವು ಕುಮಟಾಕ್ ಬಂದು 31 ಕಿಲೋಮೀಟರ್ ಉತ್ತರ ಈಶಾನ್ಯಕ್ಕೆ ಬಂದ್ರೆ ದಟ್ಟವಾದ ಕಾಡಿನ ಮಧ್ಯೆ ತಲೆ ಎತ್ತಿ ನಿಂತಿರುವ ಎರಡು ಬೃಹತ್ ಕ್ರಿಸ್ಟಲ್ ಕಲ್ಲಿನ ಶಿಖರಗಳ ಸಾಲು ಕಾಣಿಸುತ್ತೆ. ಆ ಒಂದು ತಾಣವೇ ಯಾಣ. ಒಂದು ಬೃಹತ್ ಭೈರವೇಶ್ವರ ಶಿಖರ ಹಾಗೂ ಇನ್ನೊಂದು ಮೋಹಿನಿ ಶಿಖರ. ಭೈರವೇಶ್ವರ ಶಿಖರ ಸುಮಾರು 120 ಮೀಟರ್ಗಳಷ್ಟು ಎತ್ತರ ಇದೆ. ಇನ್ನು ಮೋಹಿನಿ ಶಿಖರ 90 ಮೀಟರ್ಗಳಷ್ಟು ಎತ್ತರ ಇದೆ. ಇವುಗಳಿಂದ ಕೊಂಚ ದೂರದಲ್ಲಿ ಅಘನಾಶಿನಿ ನದಿಯ ಹಿನ್ನೀರಿನ ಜಲಪಾತ ಹೊಂದಿದೆ. ಈ ಯಾಣ ತನ್ನ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಭವ್ಯತೆಗೆ ಹೆಸರಾಗಿದೆ. ಈ ಒಂದು ಜಾಗದ ಪೌರಾಣಿಕ ಹಿನ್ನೆಲೆಯನ್ನ ಅವಲೋಕಿಸುವುದಾದರೆ, ಭಸ್ಮಾಸುರ ಮಹಾವಿಷ್ಣುವಿನ ಕುರಿತು ತಪಸ್ಸು ಮಾಡಿ ತಾನು ಯಾರ ತಲೆ ಮೇಲೆ ಕೈ ಇಡ್ತೀನೋ ಅವರು ಸುಟ್ಟು ಭಸ್ಮವಾಗಬೇಕು ಅಂತ ಕೇಳ್ಕೊಂಡಾಗ ವಿಷ್ಣು ತಥಾಸ್ತು ಅಂತ ಹೇಳ್ತಾನೆ. ಭಸ್ಮಾಸುರ ಅದನ್ನು ನಿರೂಪಿಸೋದಕ್ಕೆ ಶಿವನ ಹಿಂದೆ ಬಿದ್ದು ಶಿವನ ತಲೆ ಮೇಲೆ ಕೈ ಇಡೋದಕ್ಕೆ ಮುಂದಾದಾಗ ಹೆದರಿದ ಶಿವ ಕೈಲಾಸದಿಂದ ಓಡಲು ಶುರು ಮಾಡ್ತಾನೆ. ಮೋಹಿನಿಯ ಪಾಶಕ್ಕೆ ಸಿಲುಕಿದ ಭಸ್ಮಾಸುರ ಮೋಹಿನಿಯನ್ನ ನಿಜವಾದ ಹೆಣ್ಣೆಂದು ಭಾವಿಸಿ ತಬ್ಬಿಕೊಳ್ಳಲು ಮುಂದಾಗ್ತಾನೆ. ಆಗ ತನ್ನಂತೆ ನೃತ್ಯ ಮಾಡಲು ಮೋಹಿನಿ ಕೇಳ್ಕೊಳ್ತಾಳೆ. ಅದರಂತೆ ಭಸ್ಮಾಸುರ ಮೋಹಿನಿಯ ಭಂಗಿಗಳನ್ನೆಲ್ಲ ಅನುಕರಿಸಿದಾಗ ಮೋಹಿನಿ ನೃತ್ಯದ ನಡುವೆ ತನ್ನ ಕೈಯನ್ನ ತನ್ನ ತಲೆ ಮೇಲೆ ಇಟ್ಕೋತಾಳೆ. ಆಗ ಭಸ್ಮಾಸುರ ಕೂಡ ತಾನು ತನ್ನ ಕೈಯನ್ನ ತನ್ನ ತಲೆ ಮೇಲೆ ಇಟ್ಟಾಗ
ನಾನು,
I, you,
ನೀನು, ಕಾಡು,
ಫಾರೆಸ್ಟ್, ಮೌಂಟೇನ್, ಫ್ಲವರ್, ಮೌಂಟೇನ್ ಫ್ಲವರ್.
ಬೆಟ್ಟ, ಹೂ, ಬೆಟ್ಟದ ಹೂ, ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ.
ಎಲ್ಲಿ ಇನ್ನೊಂದ್ಸಲ ಹೇಳು.
ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ.
ಹಾ, sunlight let come, rain.
ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ.
Sunlight let come, rain let it come, forest mountain I go roaming. <laughs>
ಕಡಲನು ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ, ಕಿರಣವು ಮುಗಿಲ ಕೇಳಿದೆ ನಾನು.
ಒಂದ್ ಕಡೆ ಅಘನಾಶಿನಿ ನದಿ, ಮತ್ತೊಂದೆಡೆ ಅರಬ್ಬಿ ಸಮುದ್ರದ ವಿಹಂಗಮ ನೋಟ. ಇದರ ನಟ್ಟ ನಡುವಿನ ಭೂಭಾಗದಲ್ಲಿ ತಲೆ ಎತ್ತಿ ನಿಂತಿರುವ ಅಭೇದ್ಯವಾದ ಕೋಟೆ ಇದು. ಒಂದು ಕಾಲದಲ್ಲಿ ವಿದೇಶಗಳಿಗೆ ಕಾಳುಮೆಣಸನ್ನ ರಫ್ತು ಮಾಡ್ತಿದ್ದ ಈ ಕೋಟೆಯ ಇತಿಹಾಸವೇ ಒಂದು ರೋಚಕ. ವೀಕ್ಷಕರೇ, ಮಿರ್ಜಾನ್ ಕೋಟೆ ಇದು ಕೇವಲ ಶತ್ರುಗಳಿಂದ ರಾಜ್ಯವನ್ನ ಕಾಪಾಡೋಕೆಂದೇ ಕಟ್ಟಿಕೊಂಡ ಕೋಟೆ ಮಾತ್ರವಲ್ಲ, 15ನೇ ಶತಮಾನದಲ್ಲಿಯೇ ವಿದೇಶಿ ನೆಲೆಗಳಿಗೆ ಕಾಳುಮೆಣಸು ಮತ್ತಿತರ ಸಾಂಬಾರ್ ಪದಾರ್ಥಗಳನ್ನು ರಫ್ತು ಮಾಡೋಕ್ಕೆಂದೇ ಲ್ಯಾಟರೈಟ್ ಕಲ್ಲುಗಳಿಂದ ನಿರ್ಮಿಸಲಾದ ಬಲಿಷ್ಠವಾದ ಕೋಟೆ ಇದು.
ನಾ ಎಲ್ಲ ಇದು ಮಾಡಿದ್ದೀನಿ ಪ್ರತಿಯೊಂದು ವಿಡಿಯೋನ. ಅದನ್ನೆಲ್ಲ ಸೆಟ್ ಮಾಡಿ ವಿಡಿಯೋ ಮಾಡಿ ಯೂಟ್ಯೂಬಿಗೆ ಹಾಕ್ತೀನಿ. ಪ್ರವಾಸ.
ಈ ಕೋಟೆಯಲ್ಲಿ ಏನಿಲ್ಲ ಹೇಳಿ? ಇಲ್ಲಿ ಕಾಳುಮೆಣಸಿನ ರಾಣಿಯೆಂದೇ ಖ್ಯಾತವಾಗಿ ಜನರ ಬಾಯಲ್ಲಿ ಅವ್ವರಸಿ ಅಂತ ಪ್ರೀತಿಯಿಂದ ಕರೆಸಿಕೊಂಡ ಉತ್ತರ ಕನ್ನಡ ಮಣ್ಣಿನ ಹೆಮ್ಮೆಯ ಮಗಳಾದ ರಾಣಿ ಚೆನ್ನಭೈರಾದೇವಿಯ ಆಡಳಿತದ.
ನಿಧಾನ.
ಕಡಲಿಗೆ ಒಂದು ಕೊನೆ ಇದೆ, ಸ್ನೇಹಕ್ಕೆ ಎಲ್ಲಿದೆ? ಸಾವಿಗೂ ಒಂದು ಮಿತಿ ಇದೆ, ಪ್ರೀತಿಗೆ ಎಲ್ಲಿದೆ? ಸ್ನೇಹ ಎಂಬ ಮನದಲ್ಲಿ ಬಾಲಾಡುವ, ಪ್ರೀತಿ ಎಂಬ ಬಾನಂಚಲ್ಲಿ ಬಾತೇಲಾಡುವ. ನೋಡಲ್ಲಿ ಆ ಬೆಳ್ಳಿ ಸೂರ್ಯನು ಹರಸುತ್ತ ಜೊತೆಯಲಿ ಬಂದನು. ನೋಡಲ್ಲಿ ಆ ಬೆಳ್ಳಿ ಸೂರ್ಯನು ಹರಸುತ್ತ ಜೊತೆಯಲಿ ಬಂದನು. ಕಡಲಿಗೆ ಒಂದು ಕೊನೆ ಇದೆ, ಸ್ನೇಹಕ್ಕೆ ಎಲ್ಲಿದೆ? ಸಾವಿಗೂ ಒಂದು ಮಿತಿ ಇದೆ, ಪ್ರೀತಿಗೆ ಎಲ್ಲಿದೆ?
ಓ ಮುಂಜಾವಿನ ಹೂ ಮೇಲಿನ ಆ ಮಂಜಿನ ನಗು ಇಲ್ಲಿದೆ.
ಆಹಾ, ಅನುರಾಗದ ಆಮೋದದ.